ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ನಾಟ್ ನಾನೇ ನಾನೇ ನಾಟ್ ನಾನೇ ನಾನೇ ನಾನು ಯಾರು?
ಯಾಕೆ ನಮ್ಮ ಸಮಾಜವನ್ನು ತುಂಬ ನಿಂದಿಸಿ ಈ ಒಂದು ಕೀಳ್ಮಟ್ಟಕ್ಕೆ ಮಾತಾಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ.
ಮತ್ತೆ ನನಗೇನು ಕತೆ ಹೇಳ್ತೀರಿ? ನಾಟ್ ನಾನೇ ನಾನೇ ನಾನು ಯಾರು?
ಅಂದರೆ ಅದನ್ನು ತುಚ್ಛವಾಗಿ ಕಾಣುವಂತೆ ಒಂದು ಜಾತಿ ಪದವನ್ನು ಬಳಸಿದ್ದಾರೆ.
ತಿಂದಿರೋದು ಊಟ ಜೀರ್ಣ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ಎರಡನೇ ಸತಿ ತಪ್ಪು ಮಾಡಿದ್ದಾರೆ ಅವರು. ಒಂದು ಸತಿ ತಪ್ಪು ಮಾಡಿದ್ರು, ಕ್ಷಮೆ ಕೇಳಿದ್ರು, ಇದು ಎರಡನೇ ಸತಿ.
ನಿಮಗೇನಾದರೂ ನೈತಿಕತೆ ಇದೆಯಾ? ನೀವು ಆ ಸ್ಥಾನಕ್ಕೆ ಅರ್ಹರ?
ನಾವೇನಾದರೂ ನಿಮ್ಮ ಜಾತಿ ಬಗ್ಗೆ ಏನಾದರೂ ಯಾವತ್ತಾದರೂ ಎಲ್ಲಾದರೂ ಮಾತಾಡಿದ್ದೀವಾ? ಇಲ್ವಲ್ಲ. ನಮ್ಮ ಜಾತಿನ ನಿಲ್ಲಿಸಿ ಮಾತಾಡೋ ಅಂಥ ಹಕ್ಕು ನಿಮ್ಗೆ ಯಾರು ಕೊಟ್ಟಿದ್ದಾರೆ?
ಯಾರು ತಪ್ಪು ಮಾಡಿದ್ರು ತಪ್ಪು ತಪ್ಪೇ. ಹಾಗಾಗಿ ಅವರು ತಕ್ಷಣ ಕ್ಷಮೆ ಕೇಳಬೇಕು ಅಂತ.
ಸಿ ಟಿ ರವಿ ಅವ್ರ ಮೇಲೆ ಆನೇಕಲ್ ಈ ಈಗಾಗಲೇ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಸ್ಟೇಷನ್ಗೆ ಹೋಗಿ ಅವ್ರ ವಿರುದ್ಧವಾಗಿ ನಾವೊಂದು ಕಂಪ್ಲೇಂಟ್ನ ಕೊಟ್ಟಿದ್ದೇವೆ. ಇವ್ರನ್ನ ಖಂಡಿಸಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ karnataka ರಾಜ್ಯ ಸವಿತಾ ಸಮಾಜ ಯಾವತ್ತೂ ರೆಡಿಯಾಗಿರುತ್ತೆ.
ನಿಷೇಧಿತ ಪದವನ್ನು ತಾವು ಬಳಕೆ ಮಾಡಿದ್ದೇ ಆದರೆ ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಬಿಜೆಪಿಯ ಹಿರಿಯ ಮುಖಂಡ ಹಾಗೆಯೇ ಹಲವು ಬಾರಿ ಶಾಸಕರಾಗಿ ಈ ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಬಿಜೆಪಿಯ ರಾಜ್ಯ ಮುಖಂಡ ಸಿಟಿ ರವಿ ಮತ್ತೊಮ್ಮೆ ತನ್ನ ನಾಲಿಗೆಯನ್ನ ಹರಿಬಿಟ್ಟು ಈಗ ಸವಿತಾ ಸಮಾಜದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಈ ಹಿಂದೆ ಅವರು ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅವಹೇಳನವಾಗಿ ಮಾತನಾಡಿದ್ದಕ್ಕೆ ಅಂದು ಅನುಭವಿಸಿದಂತಹ ಆ ಒಂದು ಘಟನೆಯನ್ನ ಮರೆಯೋದಕ್ಕೂ ಮುನ್ನವೇ ಈಗ ಮತ್ತೊಮ್ಮೆ ತನ್ನ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಅದು ಅವಹೇಳನಕಾರಿಯಾದಂತಹ ಪದವನ್ನ ಬಳಕೆ ಮಾಡಿದ್ದಾರೆ ಮತ್ತು ಒಂದು ಶ್ರಮಿಕ ಸಮುದಾಯದ ವೃತ್ತಿಗೆ ಒಂದು ರೀತಿಯಾಗಿ ಅಪಮಾನ ಮಾಡಿದ್ದಾರೆ ಅಂತೇಳಿ ಈಗ ಎಲ್ಲೆಡೆಯಿಂದಲೂ ಕೂಡ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಮುಂಚೆನೇ ಹೇಳಿದ್ನ ಇಲ್ವಾ? ನಾಟಕ ಆಡ್ತೀರಾ? ಅಲ್ಲಪ್ಪ, ನಾನು ನಿಮ್ಗೆ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತೀನಿ ಅಂತ ಮುಂಚೆ ಹೇಳಿದ್ನ ಇಲ್ವಾ? ನಾಟ್ ನಾನೇ ನಾನೇ ನಾನು ಯಾರು? ಮತ್ತೆ ನನಗೇನು ಕತೆ ಹೇಳ್ತೀರಿ ನೀವು? ಅಲ್ಲ, ನಾನು ನಿಮ್ಗೇನು ನನಗೇನು ಕತೆ ಹೇಳ್ತೀರಿ ನೀವು? ಮುಂಚೆ ಹೇಳಿಲ್ವಾ ನಿಮಗೆ? ರಿಟರ್ನ್ ಕಳಿಸಿಲ್ವಾ?
ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸವಿತಾ ಸಮಾಜದ ಮುಖಂಡರುಗಳು ಇಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಸಿಟಿ ರವಿ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದರು ಮತ್ತು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೇಷರತ್ತಾಗಿ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು ಅಂತೇಳಿ ಕೂಡ ಆಗ್ರಹವನ್ನು ಕೂಡ ಮಾಡಿದ್ದಾರೆ. ಕೂಡಲೇ ಸಿಟಿ ರವಿ ಈ ಒಂದು ಬೇಷರತ್ ಕ್ಷಮೆಯಾಚನೆಯನ್ನ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ತೀವ್ರ ಹೋರಾಟವನ್ನ ಮಾಡ್ತೇವೆ ಎನ್ನುವಂತ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಆನೇಕಲ್ ಪಟ್ಟಣದಲ್ಲಿ ಆನೇಕಲ್ ಪುರಸಭೆಯ ಸದಸ್ಯರಾದಂತಹ ರಾಜೇಂದ್ರ ಬಾಬುರವರು ಹಾಗೆಯೇ ಆನೇಕಲ್ ತಾಲೂಕಿನ ಚಂದಾಪುರದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ನಾಗವೇಣಿರವರು ಹಾಗೆಯೇ ಸವಿತಾ ಸಮಾಜದ ಹಲವು ಮುಖಂಡರುಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಇವರೆಲ್ಲರೂ ಕೂಡ ಸಿಟಿ ರವಿ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ ಆ ಪತ್ರಿಕಾಗೋಷ್ಠಿಯ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನಮ್ಮ karnataka ರಾಜ್ಯ ಸರ್ಕಾರ ನಮ್ಮ ಸಮಾಜದ ಪದವನ್ನು, ಸರ್ಕಾರ ನಿಷೇಧ ಮಾಡಿರೋ ಪದವನ್ನು ತಗೊಂಡು ಇವತ್ತು ನಮ್ಮ ಜಾತಿಯನ್ನು ನಿಂದಿಸಿ ಮಾತಾಡಿದ್ದಾರೆ. ನಮಗೆ ಈ ಒಂದು ಇವರು ಮಾತಾಡಿರೋ ವಿಚಾರದಲ್ಲಿ ತುಂಬ ಬೇಸರವಾಗಿದೆ ನಮಗೆ. ನಮ್ಮ ಇಡೀ ರಾಜ್ಯ karnataka ರಾಜ್ಯ ಸವಿತಾ ಸಮಾಜಕ್ಕೆ ಇದೊಂದು ಕರಾಳವಾದ ದಿನ ಅಂತ ಹೇಳೋಕ್ಕೆ ಬಯಸ್ತೇನೆ. ಏನಾಗಿದೆ ಅಂದರೆ, ಎಲ್ಲ ಸಮಾಜಕ್ಕೂ ಯಾವುದೇ ಸಮಾಜದವರು ನಮ್ಮ ಬಳಿ ಬಂದಾಗ ಪ್ರೀತಿಯಿಂದ ಅವ್ರನ್ನ ಆಹ್ವಾನ ಮಾಡಿ ಅವ್ರಿಗೆ ಬೇಕಾದಂಥ ಕಟಿಂಗು ಶೇವಿಂಗ್ ಆಗಲಿ, ಅವ್ರಿಗೆ ಮನೆಯಲ್ಲಿ ಮದುವೆಗಳಾದರೆ ವಾಲ್ಗ ನುಡಿಸೋದ್ರಲ್ಲಿ ನಾವು ಯಾವುದೇ ತಾರತಮ್ಯ ಮಾಡದೆ ಯಾವುದೇ ಸಮಾಜದವ್ರು ಬಂದರೂ ಪ್ರೀತಿಯಿಂದ ಸ್ವಾಗತ ಮಾಡಿ ಅವ್ರಿಗೇನು ಬೇಕೋ ನಾವು ಮಾಡಿಕೊಡ್ತಾ ಇದ್ದೀವಿ. ಯಾಕೆ ನಮ್ಮ ಸಮಾಜವನ್ನು ತುಂಬ ನಿಂದಿಸಿ ಈ ಒಂದು ಕೀಳ್ಮಟ್ಟಕ್ಕೆ ಮಾತಾಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ. ಪ್ರತಿಯೊಬ್ಬರೂ ಯಾರೇ ರಾಜಕಾರಣಿ ಆಗಿರಲಿ, ಯಾವುದೇ ಸಮಯ ಸಂದರ್ಭದಲ್ಲಿ ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡೋದು ಏನಂತ ಪಾಪ ನಾವು ದ ಮಾಡಿರೋದು? ಹಾಂ, ಯಾಕೆ ನಮ್ಮ ಜಾತಿನ ನಿಂದಿಸಿ ಮಾತಾಡ್ತೀರಾ ನೀವು? ನಾವೇನಾದರೂ ನಿಮ್ಮ ಜಾತಿಯ ಬಗ್ಗೆ ಏನಾದರೂ ಯಾವತ್ತಾದರೂ ಎಲ್ಲಾದರೂ ಮಾತಾಡಿದ್ದೀವಾ? ಇಲ್ವಲ್ಲ. ನಮ್ಮ ಜಾತಿನ ನಿಲ್ಲಿಸಿ ಮಾತಾಡೋ ಅಂಥ ಹಕ್ಕು ನಿಮ್ಗೆ ಯಾರು ಕೊಟ್ಟಿದ್ದಾರೆ? ಬಾಬಾ ಸಾಹೇಬರು ಅಂಬೇಡ್ಕರ್ ಕೊಟ್ಟಿರೋವಂಥ ಒಂದು ಸಂವಿಧಾನದಲ್ಲಿ ಎಲ್ಲರೂ ಒಂದೇ ಅಲ್ವಾ? ಆ ಒಂದು ಸಮಾಜನ ನಿಲ್ಲಿಸಿ ನೀವು ಈ ಥರ ಈ ಕೀಳ್ಮಟ್ಟಕ್ಕೆ ಮಾತಾಡ್ತೀರಾ ಅಂದರೆ ನಿಮ್ಮನ್ನು ಒಂದು ಜನ ಎಲ್ಲ ಓಟ್ ಹಾಕಿ ಗೆಲ್ಲಿಸಿ ನಿಮ್ಮನ್ನು ಒಂದು ಉನ್ನತ ಮಟ್ಟದಲ್ಲಿ ಏನಕ್ಕೆ ನಿಲ್ಲಿಸಿದ್ದಾರೆ? ಜಾತಿ ಬಗ್ಗೆ ನಿಂದನೆ ಮಾಡಿ ಮಾತಾಡಲಿಕ್ಕ? ಹಾಂ, ಅದನ್ನು ನಮಗೆ ತುಂಬ ಬೇಜಾರಾಗಿ ನಾವು ಅದನ್ನು ಖಂಡಿಸಿ ಆನೇಕಲ್ ಪೊಲೀಸ್ ಸ್ಟೇಷನಲ್ಲಿ ಇವತ್ತು ಅವರ ವಿರುದ್ಧವಾಗಿ ನಾವು ಒಂದು ಕಂಪ್ಲೇಂಟನ್ನು ದಾಖಲೆ ಮಾಡಿದ್ದೇವೆ. ಇಡೀ ನಮ್ಮ ತಾಲೂಕಿನ ಸವಿತಾ ಸಮಾಜದ ಪರವಾಗಿ ಮತ್ತು ಆನೇಕಲ್ ಟೌನ್ನ ಸವಿತಾ ಸಮಾಜದ ಪರವಾಗಿ ಸಿ ಟಿ ರವಿ ಅವ್ರ ಮೇಲೆ ಆನೇಕಲ್ ಈ ಈಗಾಗಲೇ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಸ್ಟೇಷನ್ಗೆ ಹೋಗಿ ಅವ್ರ ವಿರುದ್ಧವಾಗಿ ನಾವೊಂದು ಕಂಪ್ಲೇಂಟ್ನ ಕೊಟ್ಟಿದ್ದೇವೆ. ಕೊಟ್ಟು ನಾವು ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಬಂದಿದ್ದೇವೆ ಅವ್ರ ಮೇಲೆ. ಯಾವುದೇ ರಾಜಕಾರಣಿ ಆಗಲಿ ನಮ್ಮ ಜಾತಿ ಪರವಾಗಿ, ನಮ್ಮ ಪರವಾಗಿ ನೀವು ಯಾರು ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡೋವಂಥ ಹಕ್ಕು ಯಾರು ಕೊಟ್ಟರು ನಿಮಗೆ? ಏನು ಮಾತಾಡಬೇಕು? karnataka ರಾಜ್ಯನೇ ಅದ ಆ ಪದವನ್ನು ನಿಷೇಧ ಮಾಡಿದೆಯಲ್ವಾ, ಏನಕ್ಕೆ ನೀವು ಈ ಥರ ಮಾತಾಡ್ತೀರಾ?
ಎಲ್ಲಂದ್ರೆ ಅಲ್ಲೂ ಕುಡ್ಕೊಳೋದು, ರಾತ್ರಿ ಎಲ್ಲೋ ಕುಡಿದ್ಬಿಟ್ಟು ಬಂದು ಬೆಳಿಗ್ಗೆ ಎಲ್ಲೋ ಬಂದು ಮಾತಾಡೋದು. ಆ ಸಿ ಟಿ ರವಿ ಅವ್ರದ್ದು ಇದೊಂದು ಒಂದು ಸತಿ ಅಲ್ಲ, ಇದು ಎರಡನೇ ಸತಿ ಅವ್ರು ಈ ಥರ ಮಾಡ್ತಾ ಇರೋದು. ರಾತ್ರಿ ಕುಡ್ದಿರೋದು ಬೆಳಿಗ್ಗೆ ಇಳ್ದಿರುತ್ತೋ ಇಲ್ವೋ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡಲಿಲ್ಲ ಅಂದರೆ ಅವ್ರಿಗೆ ತಿಂದಿರೋದು ಊಟ ಜೀರ್ಣ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ಎರಡನೇ ಸತಿ ತಪ್ಪು ಮಾಡಿದ್ದಾರೆ ಅವರು. ಒಂದು ಸತಿ ತಪ್ಪು ಮಾಡಿದ್ರು, ಕ್ಷಮೆ ಕೇಳಿದ್ರು. ಇದು ಎರಡನೇ ಸತಿ ಮಾತಾಡೋದು, ನಾನು ಮಾತಾಡಲಿಲ್ಲ ಅನ್ನೋದು. ಈಗ ನಾವು ಫೋನ್ ಮಾಡಿ ಕೇಳಿದಾಗ, ಇದೇ ನಮ್ಮ ನಾಗವೇಣಿ ಅಕ್ಕವರು ಫೋನ್ ಮಾಡಿ ವಿಚಾರಣೆ ಮಾಡಿದಾಗ, ಇಲ್ಲ ನಾನು ಮಾತಾಡಲಿಲ್ಲ, ಮೀಡಿಯಾದವರು ಸುಮ್ಮನೆ ಸುಮ್ಮನೆ ಹಾಕ್ಬಿಟ್ಟಿದ್ದಾರೆ. ನಾವು ಕೇಳಿದ್ವಿ, ಸುಮ್ಮ ಸುಮ್ಮನೆ ಮೀಡಿಯಾದವ್ರು ಹಾಕಿದರೆ ಮೀಡಿಯಾದವ್ರ ಮೇಲೆ ಕೇಸ್ ಮಾಡಿ ನೀವು. ಸುಮ್ಮ ಸುಮ್ಮನೆ ಮಾಡೋದ್ರಿಂದ ವೀಡಿಯೋ ಬಂದಿದೆ ಇದು, ಅವ್ರು ಮಾತಾಡಿರೋದ್ರಿಂದ ವೀಡಿಯೋ ಬಂದಿದೆ. ಹಾಂ, ಸುಮ್ಮ ಸುಮ್ಮನೆ ಯಾರಾದರೂ ವೀಡಿಯೋ ಹಾಕ್ಬಿಡ್ತಾರಾ? ಮಾಧ್ಯಮ ಮಿತ್ರರಿಗೇನು ಗೊತ್ತಾಗಲ್ವಾ ಯಾವುದನ್ನ ಹಾಕಬೇಕು ಯಾವ ಹಾಕ್ಬಾರ್ದು ಅಂತ? ಇವರು ಎಲ್ಲ ಮಾತಾಡೋದು ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಆ ವಿಡಿಯೋ ಏನು ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಈಗ ನಾನು ಮಾತಾಡಲಿಲ್ಲ, ಇದು ನಂದು ಯಾರೋ ಮಾಧ್ಯಮದವರು ಇದನ್ನು ಮಿಮಿಕ್ರಿ ಮಾಡಿಬಿಟ್ಟಿದ್ದಾರೆ. ಹಾಂ, ಈ ಲೆಕ್ಕಾಚಾರಕ್ಕೆ ಇವರು ಮಾತಾಡೋದಕ್ಕೆನ ಜನ ಇವ್ರಿಗೆ ಓಟ್ ಹಾಕಿ ಗೆಲ್ಲಿಸಿ ಒಂದು ಉನ್ನತ ಸ್ಥಾನದಲ್ಲಿ ನಿಲ್ಲಿಸಿರೋದು ಇವ್ರಿಗೆ. ಆದ್ದರಿಂದ ಇವರು ಇವ್ರನ್ನ ಖಂಡಿಸಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ karnataka ರಾಜ್ಯ ಸವಿತಾ ಸಮಾಜ ಯಾವತ್ತೂ ರೆಡಿಯಾಗಿರುತ್ತೆ.
ಒಂದು ಜಾತಿಯನ್ನು ಕೇವಲವಾಗಿ ಬಿಂಬಿಸುವಂತೆ, ಅಂದರೆ ಅದನ್ನು ತುಚ್ಛವಾಗಿ ಕಾಣುವಂತೆ ಒಂದು ಜಾತಿ ಪದವನ್ನು ಬಳಸಿದ್ದಾರೆ. ಇದು ನಿಮ್ಮೆಲ್ರಿಗೂ ಗೊತ್ತಿರೋದು, ಕೆಲವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಇದು ಆಲ್ರೆಡಿ ನಿಷೇಧಿತ ಪದ. ಅಜಾಮ ಅನ್ನೋದು ನಾನು ಉಪಯೋಗಿಸ್ಬಾರ್ದು. ಅಜಾಮ ಅನ್ನೋ ಪದವನ್ನು ತೆಗೆದು ಹಾಕಿ, ಗೆಜೆಟ್ಟಿಂದನೇ ತೆಗೆದಾಕಿ ಸವಿತಾ ಸಮಾಜ ಅಂತ ಮಾಡಿದ್ದಾರೆ ರಾಜ್ಯ ಸರ್ಕಾರ, ನಮ್ಮ karnataka ಸರ್ಕಾರ. ಈ ನಿಷೇಧಿತ ಪದವನ್ನು ತಾವು ಯಾರೋ ದಾರಿಯಲ್ಲಿ ಹೋಗೋವಂಥ ಏನೂ ಗೊತ್ತಿಲ್ಲದಿರೋ ಇರುವಂಥ ಅನಕ್ಷರಸ್ಥರಲ್ಲ, ಇಲ್ಲ ದಾರಿಯಲ್ಲಿ ಏನೋ ಕುಡುಕರಲ್ಲ, ನೀವು ಒಬ್ಬ ಎಮ್ ಎಲ್ ಸಿ ಆಗಿರುವಂತಹ ಸಿ ಟಿ ರವಿರವರು, ಇಡೀ ರಾಜ್ಯಕ್ಕೆಲ್ಲ ಕೇಂದ್ರಕ್ಕೂ ಗೊತ್ತಿರೋ ಅಂಥವ್ರು, ಹಿಂದುತ್ವವಾದಿಗಳು. ಆದರೆ ನೀವು ಮಾಡಿರುವಂಥ ಕೆಲಸ ಹೇಯ ಕೆಲಸ. ಯಾಕೆಂದರೆ ಒಂದು ಸಮಾಜ ಅಂದರೆ ಆ ಸಮಾಜದಲ್ಲಿ ಗೌರವಯುತವಾಗಿ ಕ್ಷೌರ ವೃತ್ತಿ ಮಾಡುವಂತಹವ್ರನ್ನ ನೀವು ಕೇವಲವಾಗಿ ಮಾತಾಡುವಂಥ ಪದವನ್ನು ನೀವು ಬಳಸ್ತಾ ಇದ್ದೀರಲ್ವ, ನಿಮಗೇನಾದರೂ ನೈತಿಕತೆ ಇದೆಯಾ? ನೀವು ಆ ಸ್ಥಾನಕ್ಕೆ ಅರ್ಹರ? ಯಾಕೆಂದರೆ ಇಡೀ ಭಾರತದಲ್ಲಿ ಗೊತ್ತು, ಇಡೀ ವಿಶ್ವಕ್ಕೆ ಗೊತ್ತು, ಏನು ಕುಲಕಸುಬು ಮಾಡ್ತಾ ಇರುವಂಥ ಕ್ಷೌರಿಕ ವೃತ್ತಿ ಅವರು ಸ್ವಾಭಿಮಾನದಿಂದ ತಮ್ಮ ಬದುಕನ್ನು ಕಟ್ಕೊಂಡಿರುವಂತಹ ಸವಿತಾ ಸಮಾಜದ ಕುಲಬಾಂಧವರು. ಅವ್ರನ್ನ ಪದೇ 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 ಹೀಯಾಳಿಸೋ ರೀತಿಯಲ್ಲಿ ಎಲ್ಲೇ ಹೋದರೂ ಯಾರನ್ನೇ ಆದರೂ ಬೈಬೇಕು ಅಂದರೆ ಆ ಪದವನ್ನು ಬಯ ಬಳಸೋದು ಯಾಕೆ? ಯಾಕೆಂದರೆ ನಮ್ಮ ಸಮಾಜ ಅತಿ ಹಿಂದುಳಿದ ವರ್ಗಗಳಲ್ಲಿ ಹಿಂದುಳಿದ ವರ್ಗ ಆದಂಥ ಸಮಾಜ. ಅದು ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಹಿಂದುಳಿದ ವರ್ಗದಲ್ಲಿ ನಮ್ಗೆ ಯಾರು ಮುಖ್ಯಮಂತ್ರಿಗಳಿಲ್ಲ, ಯಾರು ದೊಡ್ಡ ದೊಡ್ಡ ಎಮ್ ಎಲ್ ಎಗಳಿಲ್ಲ, ಎಮ್ ಎಲ್ ಸಿಗಳಿಲ್ಲ. ಆದರೂ ಸ್ವಾಭಿಮಾನದಿಂದ ತಾವು ನಮ್ಮ ಸಮಾಜ ಬದುಕನ್ನು ಕಟ್ಕೊಂಡಿರೋದು. ನೀವು ಏನಾದರೂ ಗ್ರೂಪ್ಗಳಲ್ಲಿ ನಿಮ್ಮನ್ನು ಸೇರಿಸ್ಬಿಟ್ಟು ಆ ಮಾತುಗಳು ಕೇಳಿದರೆ ನೀವು ಇನ್ಯಾವತ್ತೂ ನಿಮ್ಮ ಜನ್ಮದಲ್ಲಿ ಆ ಮಾತುಗಳು ಬಳಸಬಾರ್ದು. ಯಾರನ್ನೇ ಆಗಲಿ, ಇಡೀ ನಮ್ಮ ದೇಶದಲ್ಲಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲೇ ಯಾರಾದರೂ ಸರಿ ಈ ನಿಷೇಧಿತ ಪದವನ್ನು ತಾವು ಬಳಕೆ ಮಾಡಿದ್ದೇ ಆದರೆ ಉಗ್ರವಾದ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ಪ್ರ ಪ್ರತಿಭಟನೆಗಳು ಪ್ರಾರಂಭ ಆಗಿದೆ, ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಪ್ರಾರಂಭ ಆಗಿದೆ. ಯಾಕೆಂದರೆ ಮೊದಲನೇದಾಗಿ ನಾವು ಕ್ಷಮಿಸಿದ್ವಿ, ಗ್ಯಾರಂಟಿಗಳು ಬಂದಾಗ ಅದು ನಿಷೇಧಿತ ಪದವನ್ನು ಬೋಳಿಸುವಂತಹ ಪದವನ್ನು ಬರೆದಿದ್ರು. ಅದು ಒಂದು ಒಂದು ಕ್ಷೌರಿಕ ವೃತ್ತಿ ಮಾಡೋರಿಗೆ ಒಂದು ಅವಮಾನ ರೀತಿಯಲ್ಲಿ ಆಗಿತ್ತು. ಈಗ ಮತ್ತೆ ಅದನ್ನೇ ರಿಪೀಟ್ ಮಾಡಿದ್ದೀರಲ್ಲ, ಯಾಕೆ ನಿಮಗೆ ಗೌರವ ಇಲ್ವಾ? ನೀವೇನು ಸಂವಿಧಾನದ ಅಡಿಯಲ್ಲಿ ಗೆದ್ದು ಇಲ್ಲ ಸಂವಿಧಾನದ ಅಡಿ ಎಲೆಕ್ಷನ್ ನಿಂತು ಉನ್ನತ ಸ್ಥಾನಮಾನಗಳನ್ನು ಪಡೆದು ರಾಜಾರೋಷವಾಗಿ ಓಡಾಡ್ತಿಲ್ವಾ? ಮತ್ತು ನಿಮಗೆ ಯಾರು ಯಾರು ಕೊಟ್ಟರು ಈ ಒಂದು ಪದವನ್ನು ಬಳಕೆ ಮಾಡೋದಕ್ಕೆ? ಯಾಕೆ ನಿಷೇಧಿತ ಪದ ಅಂತ ಯಾರು ನಿಮ್ಗೆ ಹೇಳ್ಕೊಡ್ಲೇ ಇಲ್ವಾ? ಸವಿತಾ ಸಮಾಜ ಅನೇಕ ರೀತಿಯಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೀದೇ ಇದ್ದರೂ ಕೂಡ ಸ್ವಾಭಿಮಾನದಿಂದ karnataka ದಲ್ಲಿ ಜೀವಿಸ್ತಾ ಇದ್ದೀವಿ ಸ್ವಾಮಿ. ನೀವೇನು ನಮಗೆ ಅನ್ನ ಕೊಡಿ, ಬಟ್ಟೆ ಕೊಡಿ, ಇಲ್ಲ ನಮಗೆ ಮಕ್ಕಳಿಗೆ ಏನಾದರೂ ಕೊಡಿ ಅಂತ ನಿಮ್ಮ ಹತ್ರ ಬಂದಿಲ್ಲ. ಕ್ಷೌರಿಕ ವೃತ್ತಿ ಮಾಡೋರನ್ನ ಆ ಪದ, ನಿಷೇಧಿತ ಪದವನ್ನು ನೀವು ಬಳಕೆ ಮಾಡಿದ್ದೇ ಆಗಿ ಮಾಡಿದ್ದೀರಾ, ಇದನ್ನು ಉಗ್ರವಾಗಿ ನಾವೆಲ್ಲ ಖಂಡಿಸ್ತೀವಿ. ಈಗ ತಾನೇ ಬಾಬು ಹೇಳಿದರು, ನಾನು ಫೋನ್ ನಂಬರ್ ತಗೊಂಡು ನಮ್ಮ ಯಜಮಾನ್ರ ಫೋನಿಂದ ಮಾಡಿದ್ವಿ. ಫೋನಲ್ಲಿ ಏನು ಹೇಳಿದ್ರು ಅಂದರೆ, ಇಲ್ಲ ಮಾಧ್ಯಮದವರು ತಿರುಚಿ ಹೇಳಿದ್ದಾರೆ, ನಾನು ಬರ್ತೀನಿ, ನಾನು ಬೆಳಗಾವಿಯಲ್ಲಿದ್ದೀನಿ, ಹನ್ನೆರಡುವರೆಗೆ ಬರ್ತೀನಿ, ಆದರೆ ನಾನು ಮಾತಾಡಿಲ್ಲ ಅಂದರೆ, ಮತ್ತೆ ಮಾತಾಡಿಲ್ಲ ಅಂದರೆ ಧೈರ್ಯವಾಗಿ ಬಂದು ಮೀಡಿಯಾದಲ್ಲಿ ಹೇಳಿ ಸ್ವಾಮಿ, ಇದು ನನ್ನ ಮಾತುಗಳಲ್ಲ, ಬೇರೆ ಯಾರೋ ತಿರ್ಚಿದ್ದಾರೆ ಅಂತೇಳಿ ಅದನ್ನೇ ನಾನು ಮಾತಾಡಿದೆ. ಈಗಾಗಲೇ ನಮ್ಮ ಸವಿತಾ ಸಮಾಜದ ಗ್ರೂಪ್ಗಳಲ್ಲಿ ಅನೇಕ ನೂರಾರು ಸಾವಿರಾರು ಗ್ರೂಪ್ಗಳಿದೆ, ಪ್ರತಿಯೊಬ್ಬರು ಮಾತಾಡ್ತಿದ್ದಾರೆ, ಅವ್ರಿಗೆ ನಿಮ್ಗೆ ಉತ್ತರ ಕೊಡೋಕ್ಕಾಗಲ್ಲ. ಆ ರೀತಿ ನಮ್ಮ ಸಮಾಜ ಹಿಂದುಳಿದ ವರ್ಗದೇ ಆಗಿರ್ಬೋದು, ರಾಜಕೀಯವಾಗಿ ಉನ್ನತ ಸ್ಥಾನಮಾನಗಳು ನೀವು ಕೊಡದೇನೂ ಇರ್ಬೋದು. ಯಾಕೆಂದರೆ ನೀವೆಲ್ಲ ದೊಡ್ಡ ದೊಡ್ಡ ಏನೋ ಶ್ರೀಮಂತ ಕುಟುಂಬಗಳಲ್ಲಿ ಜನಿಸಿರೋರಲ್ವ. ನಮ್ಮ ಸಮಾಜ ತುಂಬ ಬಡವ ಬಡತನದಲ್ಲಿ ಬೆಂದರು ಇದ್ದರೂ ಕೂಡ ಸ್ವಾಭಿಮಾನದಿಂದ ಬದುಕನ್ನು ಕಟ್ಟಿಕೊಂಡು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಕುಲ ವೃತ್ತಿಯನ್ನು ಮಾಡ್ತಾ ಇದ್ದಾರೆ.
ಬೇಕು ಅಂತ ಮಾಡಿದ್ದಾರೆ ಅಷ್ಟೇ ಸರ್ಕಾರದಲ್ಲಿ, ಆದರೆ ಶಿಕ್ಷೆ ಅಂತ ಇನ್ನೂ ಯಾರೂ ಘೋಷಣೆ ಮಾಡಿಲ್ಲ. ಇದರಿಂದ ಜಮೀರ್ ಅಹ್ಮದ್ ಅವರು ಸಹ ನಮ್ಮ ಜಾತಿ ಬಗ್ಗೆ ಮಾತಾಡಿದರು, ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಇದಕ್ಕೆ ರಾಜಕಾರಣ B J P, J D S, Congress ಅಂತ ಬರೋದಿಲ್ಲ. ಜಾತಿ ಅಂತ ಬಂದಾಗ ನಾವೆಲ್ಲ ಜಾತಿ ಸಮುದಾಯದ ಬಗ್ಗೆ ನಾವು ನಿಂತ್ಕೊತೀವಿ. ಜಾತಿ ಬಗ್ಗೆ ನಾವು ಹೋರಾಟ ಮಾಡ್ತೇವೆ. ನೋಡಿ, ಈಗ ಅನೇಕ ರಾಜ್ಯದಲ್ಲಿ ಹೋರಾಟಗಳು ನಡೀತಾ ಇದೆ, ಗ್ರೂಪ್ಗಳಲ್ಲಿ ಮಾತಾಡ್ತಾ ಇದ್ದಾರೆ. ಅವ್ರು ಮಾತಾಡಿರೋದು ಸರಿ ಇಲ್ಲ ಅಂತ. ಯಾರು ತಪ್ಪು ಮಾಡಿದ್ರು ತಪ್ಪು ತಪ್ಪೇ. ಹಾಗಾಗಿ ಅವರು ತಕ್ಷಣ ಕ್ಷಮೆ ಕೇಳಬೇಕು ಅಂತ ನಾನು ಅವರಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಬೆಳಿಗ್ಗೆ ಎದ್ದರೆ ನಾವು ಸಿ ಟಿ ರವಿಯವ್ರಿಗೆ ಶೇವಿಂಗ್ ಕಟಿಂಗ್ ಮಾಡೋದು ನಮ್ಮವರೇ, ಅವ್ರ ಮನೆಯಲ್ಲಿ ಮಂಗಳವಾದ್ಯ ನುಡಿಸೋರು ನಮ್ಮವರೇ, ದೇವಸ್ಥಾನದಲ್ಲಿ ನುಡಿಸೋರು ನಾವೇ. ಅವ್ರು ಕೊಟ್ಟಷ್ಟು ಕಾಸು ಇಸ್ಕೊಂಡು ನಾವು ಸೇವೆ ಮಾಡ್ತೀವಿ. ನಾನು ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ನಾನು ಮಂಗಳವಾದ್ಯ ನುಡಿಸ್ತಾ ಇದ್ದೀನಿ. ಎಲ್ಲ ಜಾತಿ ಸಮುದಾಯದವ್ರಿಗೂ ಸೇವೆ ಮಾಡ್ತಾಯಿದ್ದೀನಿ, ಅವ್ರು ಎಷ್ಟೇ ಕೊಡಲಿ. ಆಗ ಆಗಿರೋವಾಗ ನಾವು ಎಲ್ಲರೂ ನಾವು ನಂಬಿ ಒಂದು ವಿಶ್ವಾಸದಲ್ಲಿ ಒಂದು ನಾವು ಅವ್ರ ಮನೆ ತಂದವರು ಅಂತ ನಾವು ಸೇವೆ ಮಾಡ್ತೀವಿ. ಇಲ್ಲಿರೋ ಕಲಾವಿದರಾಗಿರ್ಬೋದು, ಕ್ಷೌರಿಕರಾಗಿರ್ಬೋದು, ಎಲ್ಲರೂ ಸೇರಿ ನಾವು ಮಾಡ್ತಾಯಿದ್ದೀವಿ. ಆಗಿರೋವಾಗ ಅವರು ದೊಡ್ಡ ಮನುಷ್ಯರು, ಇವರೇ ಅಲ್ಲ, ಸಿ ಟಿ ರವಿಯವರಲ್ಲ, ಇನ್ನೊಬ್ಬರಲ್ಲ, ಪ್ರತಿಯೊಬ್ಬರು ರಾಜಕಾರಣಿಗಳು ಬಂದಾಗ ಬಾಯಿ ತಪ್ಪಿ ಈ ಥರ ಹೇಳಿಕೆ ಕೊಡ್ತಾ ಇದ್ದಾರೆ. ಲಾಸ್ಟಲ್ಲಿ ಮಾಧ್ಯಮಗಳ ಮುಂದೆ ತಪ್ಪಾಯಿತು ಅಂತ ಕೇಳ್ತಾ ಇದ್ದಾರೆ. ಇದು ಭಾಳ ನೋವಾಗುತ್ತೆ ಸರ್, ನಮ್ಮ ಸಮಾಜದವ್ರಿಗೆ ಈ ಪದ ಕೇಳೋದಕ್ಕೆ ಅಜಾಮ ಅಂತ ಭಾಳ ನೋವಾಗುತ್ತೆ. ಏನಕ್ಕೆ ನಾವು ಈ ಜಾತಿನಲ್ಲಿ ಹುಟ್ಟಿದ್ವು ಅಂತ ಒಂದೊಂದ್ಕಿಂತ ಭಾಳ ನೋವಾಗುತ್ತೆ. ಹಾಗಾಗಿ ದಯವಿಟ್ಟು ಸರ್ಕಾರನೂ ಅಷ್ಟೇ ಇದ್ರ ಬಗ್ಗೆ ಕ್ರಮ ತಗೊಬೇಕು, ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು. ಯಾ.
ಈ ಪದವನ್ನು ನಿಷೇಧ ಬಳಸಿದ್ರಿ, ಅಟ್ರಾಸಿಟಿ ಈ ಪದವನ್ನು ಬಳಸಿದ್ರೆ ಅಟ್ರಾಸಿಟಿ ಕೇಸನ್ನು ಮಾಡ್ಬೋದು ಅಂತನೂ ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ಅದು ಜಾರಿ ಬರಲಿಲ್ಲ. ದಯವಿಟ್ಟು ಈ ಸತಿ ಆದರೂ ನೀವು ಇದನ್ನು ಜಾರಿಗೆ ತರಬೇಕು ಅಂತ ತಮ್ಮಲ್ಲಿ ನಾನು karnataka ರಾಜ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿನ ಮಾಡ್ಕೊತಾ ಇದ್ದೇನೆ. ಏನಂದರೆ, ಈ ನಿಷೇಧ ಪದವನ್ನು ಬಳಸಿದವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು. ಯಾಕೆಂದರೆ ನಾವು ಇದನ್ನು ಎಷ್ಟೋ ಸತಿ ಮನವಿ ಕೊಟ್ಟಿದ್ದೀವಿ ಸಿದ್ದರಾಮಯ್ಯನವ್ರಿಗೆ. ಮನವಿ ಕೊಟ್ಟಾಗ ಮಾಡ್ತೀವಿ ಅಂತಲೂ ಪೇಪರಲ್ಲಿ ಸ್ಟೇಟ್ಮೆಂಟು ಬಂದಿತ್ತು, ಅದು ಇನ್ನೂ ಜಾರಿ ತರಲಿಲ್ಲ. ಈ ಸತಿ ಆದರೂ ಮೀಟಿಂಗಲ್ಲಿ ಮಾತಾಡಿ ಇದನ್ನು ಒಂದು ನಿಷೇಧ ಪದವನ್ನು ಯಾರು ಬಳಸ್ತಾರೋ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋ ಒಂದು ಇದನ್ನ ಸರ್ಕಾರ ತರಬೇಕು ಅನ್ನೋದು ನಮ್ಮ ಮನವಿ ಇಡೀ ರಾಜ್ಯ ಸವಿತಾ ಸಮಾಜದ ವತಿಯಿಂದ.
ಹಾಗೆ ಮುಂದಿನ ದಿನಗಳಲ್ಲಿ ಈ ಪದವನ್ನು ಬಳಕೆ ಮಾಡೋರಿಗೆ ಕಠಿಣವಾದ ಕಾನೂನು ಶಿಕ್ಷೆ ಆಗಬೇಕು ಅಂತೇಳಿ ನಾವು ಕಾನೂನು ತರಬೇಕು ಅಂತ ಮನವಿಯನ್ನು ಸಲ್ಲಿಸಲಿದ್ದೇವೆ ಶಾಸಕರಿಗೆ. ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಲ್ಲಿಸ್ತೀವಿ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಸಲ್ಲಿಸ್ತೀವಿ. ಯಾಕೆಂದರೆ ಇದು ಪದೇ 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 ನಮ್ಮ ಒಂದು ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನೋವನ್ನುಂಟು ಮಾಡೋದಾಗಿದೆ. ದಯ ನಾವು ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸರ್ಕಾರದ ಪ್ರತಿನಿಧಿಗಳಿಗೆ ಮನವಿಯನ್ನು ಸಲ್ಲಿಸಿ ಈ ಉಗ್ರವಾದಂಥ ಶಿಕ್ಷೆ ಆಗಬೇಕು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.